ಅಮ್ಮ, ನಿದ್ರೆ ಚೆನ್ನಾಗತ್ತನಮ್ಮ? ಎಂತ ಕೊಡಲಿ? ಕಾಫಿ ಕೊಡ್ಲಾ, ಚಹಾ ಕೊಡ್ಲಾ? ಎರಡು ಮಾಡಿಟ್ಟೀನಿ, ನೀವು ಯಾವ್ದು ಹೇಳ್ತೀರ ಅದು ಕೊಡ್ತೀನಿ. ಅಯ್ಯೋ ಆಂಟಿ, ನಂಗೆ ಈಗ ಎಂತ ಬೇಡ. ನಂಗೆ ಎಂಥದಾರು ಬೇಕಾದ್ರೆ ನಾ ಕೇಳ್ತೀನಿ. ಚಹಾ ಎಲ್ಲ ಕುಡಿಯಲ್ಲ ನಾವೆಲ್ಲ ಮಲೆನಾಡೋರು. ಒಂದು ಸ್ವಲ್ಪ ಬೆಳಗ್ಗೆ ಹೇಳಕ್ಕೂ ಕಾಫಿ ಕುಡ್ದ ಅಭ್ಯಾಸನ, ಕಾಫಿನೇ ಕುಡಿತೀನಿ. ನೀವು ನಂಗೆ ಅಮ್ಮ ಅಂತ ಎಲ್ಲ ಮಾತಾಡಿಸ್ಬೇಡಿ, ಹೋಗು ಬಾ ಅಂತಾನೆ ಅನ್ನಿ. ನನ್ನ ಹೆಸರು ಅಶ್ವಿನಿ ಅಂತ, ಅಶ್ವಿನಿ ಅಂತಾನೆ ಕರೀರಿ ನೀವು. ಅಯ್ಯೋ ಅಮ್ಮ, ನೀವು ಕೆಲಸ ಕೊಡೋ ದಣಿಗಳು, ನಿಮಗೆ ಹೋಗು ಬಾ ಅನ್ನಕತ್ತದ, ಹೆಸರಿಟ್ಟು ಕರೆಯೋಕತ್ತದ? ಇವ್ರ ಅಪ್ಪರು ನಿಮ್ಮ ಮಾವರು ಅಷ್ಟೇ ಹಿಂಗೆ ಹೇಳೋರು ಯಾವಾಗಲೂ. ಏನಾರು ಹಿಂಗೆ ಮಾತಿಗೆ ಬಂದಾಗ ನೀವು ಕೆಲ್ಸದವರೆಲ್ಲ ಮನೆಯವ್ರ ಥರನೇ ಅನ್ನೋರು. ಭಾರೀ ಒಳ್ಳೆ ಜನ ಮಾತ್ರ. ಅಯ್ಯೋ ಆಂಟಿ, ಹೀಗೆಲ್ಲ ಮಾತಾಡಬೇಡಿ ಆತಾ. ನಮ್ಮನೆಗೂ ಎಲ್ಲ ಕೆಲ್ಸದವ್ರು ಬರ್ತಿದ್ರು. ಕೆಲ್ಸದವ್ರು ಅಂದರೆ ತಮ್ಮ ಮನೆ ಕೆಲಸಕ್ಕೆಲ್ಲ ಬರ್ತಿರಲ್ಲ, ನಮ್ಮನೇಲಿ ಅಮ್ಮನೇ ಮಾಡ್ಕೋತಿದ್ದ. ಹೊರಗಡೆ ಕೆಲಸಕ್ಕೆಲ್ಲ ಬರೋರು. ಅವರೆಲ್ಲ ನಂಗೆ ಅಶ್ವಿನಿ ಅಂತಲೇ ಮಾತಾಡ್ಸೋರು. ನೀವು ಹಾಗೆ ಅಶ್ವಿನಿ ಅಂತಲೇ ಮಾತಾಡಿಸಿ. ನಂಗೆ ಹೀಗೆಲ್ಲ ಹೋಗಿ ಬನ್ನಿ ಅಂತ ಎಲ್ಲ ಕರ್ಸ್ಕೊಳಕ್ಕೆ ಇಷ್ಟ ಆಗಲ್ಲ, ಪ್ಲೀಸ್ ಆಂಟಿ. ಬಂಗಾರದಂಥ ಸೊಸೆ ಅಪ್ಪರು ಇರ್ಬೇಕಿತ್ತೀಗ, ಭಾರಿ ಖುಷಿ ಪಡೋರು ನೋಡಿ. ಎಲ್ಲ ಹೊಂದ್ಕೊಂಡ್ರ ಅಮ್ಮ? ಮನೆಗೆಲ್ಲ ಮನೆ ನೆನಪಾತದೇನೋ? ಎಷ್ಟೇ ಆದರೂ ಹೆಣ್ಮಕ್ಳಿಗೆ ತವ್ರ ಮನೆ ಹೆಚ್ಚಲ್ಲ, ನೆನಪಾತದ ಅಪ್ಪ ಅಮ್ಮಂದ? ಅದು ಪಾಪ ನೀವು ಒಬ್ಬರೇ ಮಗಳು ಅಂತ ಕೇಳಿದೆ. ಹಾಂ, ಅಪ್ಪ ಅಮ್ಮ ನೆನಪಾಗತ್ತೆ, ಪರವಾಗಿಲ್ಲ. ಫೋನಲ್ಲಿ ಮಾತಾಡ್ತೀನ ದಿನ, ಹಂಗಾಗಿ ಅಷ್ಟೇನು ಅನ್ಸಲ್ಲ. ಆಂಟಿ, ನೀವು ಇಲ್ಲಿನ ಕನ್ನಡ ಮಾತಾಡಲ್ವಲ್ಲ, ನೀವು ಯಾವ ಊರವರು? ಈ ಊರವರಲ್ವಾ? ನಾನು ಮೈಸೂರವಳು. ಹುಟ್ಟು ಬೆಳೆದಿದ್ದು ಎಲ್ಲ ನಾ ಮೈಸೂರವಳೆ. ಮತ್ತು ಮದುವೆ ಮಾಡಿಕೊಟ್ಟಿದ್ದು ಮೈಸೂರಿಗೇನೆ ನನಗೆ. ಅಲ್ಲೇ ನಾವು ಒಂದು ಮನೇಲಿ ಕೆಲಸ ಮಾಡ್ತಿದ್ದೆ ಹೀಗೆ. ಭಾರಿ ಸುಮಾರು ಒಂದು 10-12 ವರ್ಷದಿಂದ ಅವ್ರ ಮನೇಲೇ ಕೆಲಸ ಮಾಡ್ತಿದ್ದೆ. ಅವರ ಮಗಳಿಗೆ ಈ ಕಡೆ ಟ್ರಾನ್ಸ್ಫರ್ ಆಗಿ ಬಂತ, ಹಾಗಾಗಿ ಅವ್ರ ಜೊತೆ ನಾನು ಬಂದೆ. ಆಮೇಲೆ ಬಂದವಳು ಬಂದವಳು ನಮ್ಮ ಮನೇಲೂ ಎಲ್ಲ ಸ್ವಲ್ಪ ಸಮಸ್ಯೆ ಆಯಿತು. ಆಮೇಲೆ ನಾನು ಊರಿಗೆ ಹೋಗಲಿಲ್ಲ ಅಮ್ಮ, ಇಲ್ಲೇ ಎಲ್ಲ ಬೇರೆ ಬೇರೆ ಮನೆ ಹುಡ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಏನೋ ನನ್ನ ಪುಣ್ಯಕ್ಕೆ ಒಳ್ಳೊಳ್ಳೆ ಸಾವ್ಕಾರರ ಮನೆಯೇ ಸಿಕ್ತು. ನಿಮ್ಮ ಅಪ್ಪರು ಅಷ್ಟೇ, ಅಮ್ಮರು ಅಷ್ಟೇ, ಭಾರಿ ಒಳ್ಳೆ ಜನ. ಇಲ್ಲಿ ನಿಮ್ಮ ಮನೆಯಲ್ಲೇ ನಾನು ಕೆಲಸ ಮಾಡ್ದೆ ಸುಮಾರು 8-10 ವರ್ಷ ಆತ ಬಂತು. ಓ ಹೌದಾ? ಈಗ ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ ಆಂಟಿ? ಮನೆಗಿನೇ ಏನು ಮಾಡ್ಕೊಂಡಿಲ್ಲ ಅಮ್ಮರೇ ನಾನು. ಇಲ್ಲೇ ಒಂದು ಮಕ್ಕಳನ್ನ ನೋಡ್ಕೊಳ ಮಕ್ಕಳ ಆಶ್ರಮ ಇದೆ, ಅಲ್ಲೇ ಇರ್ತೀನಿ. ಇಲ್ಲೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಒಂದು ಸಂಜೆ ಆಗ್ತದ. ಸಂಜೆ ಮೇಲೆ ಅಲ್ಲೆಲ್ಲ ಸ್ವಲ್ಪ ಹಾಸ್ಟ್ಲಿಂದೆಲ್ಲ ಕೆಲಸ ಮಾಡಿ ಅಲ್ಲೇ ಇರ್ತೀನಿ. ಅಲ್ಲೇ ಮಕ್ಕಳ ಆಶ್ರಮದಲ್ಲೇ ಅದೀನಿ, ಅನಾಥಾಶ್ರಮದಲ್ಲಿ ಮಕ್ಕಳನ್ನ ನೋಡ್ಕೊಳ ಆಯಾ ಥರ ಅದೀನಿ. ಹೌದಾ, ಸರಿ ಆಂಟಿ. ಅಮ್ಮ, ಎಂತ ತಿಂಡಿ ಅಂತ ಮಾಡಲಿ? ಅಯ್ಯೋ ಆಂಟಿ, ಅಮ್ಮ ಅನ್ಬೇಡಿ. ತಿಂಡಿ ನಮ್ಮ ಅತ್ತೆ ಹತ್ರ ಕೇಳಿ, ನಂಗೆ ಗೊತ್ತಿಲ್ಲ.
ದೊಡ್ಡಮ್ಮರು ದೇವಸ್ಥಾನಕ್ಕೆ ಹೋಗ್ಯಾರಲ್ಲ, ಬರೋದು ಬರೋದು ಸ್ವಲ್ಪ ಲೇಟ್ ಆಗ್ತದೆ ಏನೋ. ನೀವೇ ಹೇಳಿ, ಎಂಥ ತಿಂಡಿ ಮಾಡ್ಬೇಕು ಹೇಳಿ, ನಾನು ಅದೇ ತಿಂಡಿ ಮಾಡ್ತೀನಿ. ನಂಗೆ ಎಲ್ಲ ಥರ ಮಾಡಕ್ಕೆ ಬರ್ತದೆ ತಿಂಡಿ. ಮೊದಲು ನಿಮ್ಮ ಕಡೆ ಮಾಡೋ ಥರ ಅಕ್ಕಿ ರೊಟ್ಟಿ ಎಲ್ಲ ಮಾಡಕ್ಕೆ ಬರ್ತಿರಲ್ಲ. ಇಲ್ಲಿ ನಮ್ಮ ಅಮ್ಮಗೆ ಭಾರಿ ಆಸೆ ಅಕ್ಕಿ ರೊಟ್ಟಿ ಅಂದರೆ. ಹೇಳ್ಕೊಡೋರು ನನಗೆ, ಹಿಂಗೆ ಮಾಡೋದು ಕಣೆ, ಹಂಗೆ ಮಾಡೋದು ಕಣೆ ಅಂತ ಹೇಳ್ಕೊಟ್ಟು ಹೇಳ್ಕೊಟ್ಟು ಈಗ ಭಾರಿ ಚೆನ್ನಾಗಿ ಅಕ್ಕಿ ರೊಟ್ಟಿನೂ ಮಾಡ್ತೀನಿ. ನೀವೇನು ಕೇಳ್ತೀರಾ ಅಡುಗೆ ಮಾಡ್ಕೊಡ್ತೀನಿ. ಏನು ಮಾಡಿಕೊಡ್ಲಿ? ಅಯ್ಯೋ, ನಂಗಂತೂ ಮನೇಲಿ ದಿನಾ ರೊಟ್ಟಿ ಕಡುಬು ತಿಂದು ತಿಂದು ಬೇಜಾರಾಗಿದೆ. ಬೇರೆ ಎಂಥದಾರು ಮಾಡಿ. ಪಲಾವ್ ಮಾಡ್ತೀರಾ? ಪಲಾವಾ? ಸರಿ, ತರಕಾರಿ ಎಲ್ಲ ಅದೇ. ಏನು ನಮ್ಮ ಕೆಲಸದ ಅಣ್ಣನೂ ಅಷ್ಟೇ ತರಕಾರಿ ಎಲ್ಲ ತಂದು ಇಟ್ಟಾನೆ, ಪಲಾವ್ ಮಾಡಿಕೊಡ್ತೀನಿ. ಅವ್ರು ತರಕಾರಿ ಎಲ್ಲ ತರ್ತಾರಲ್ಲ ಒಬ್ಬರು ಅಣ್ಣ, ಅವ್ರು ಯಾರು? ನಿಮ್ಮ ಕಡೆಯವರೇನಾ? ಅವರು ನಮ್ಮ ಕಡೆಯವರಲ್ಲ. ಇಲ್ಲಿ ಕಸ ಗುಡ್ಸೋಕ್ಕೆ ನೆಲ ಒರ್ಸೋಕ್ಕೆ ಒಬ್ರು ಆಂಟಿ ಬರ್ತಾರಲ್ಲ, ಅವರ ಅಕ್ಕನ ಮಗ, ಅವರೇ ಕರ್ಕೊಂಬಂದಿದ್ದು. ಹೌದಾ, ಸರಿ ಸರಿ. ಹಾಂ, ಹೊಸಬ್ರಲ್ಲ ನೀವು, ಹಂಗಾಗಿ ಗೊತ್ತಾಗಲ್ಲ, ಹೋತಾ ಹೋತಾ ಗೊತ್ತಾಗ್ತದೆ. ನಾನೆಲ್ಲ ಅಡುಗೆ ಎಲ್ಲ ಮಾಡಿ ಅಡುಗೆ ಮನೆ ಕೆಲಸ ಮಾಡ್ಕೋತೀನಿ. ಅದು ಇನ್ನೊಬ್ಬರು ಕಸ ಗುಡ್ಸ್ ನೆಲ ಎಲ್ಲ ಒರೆಸ್ತಾರೆ. ಅದೇ ಅಣ್ಣ ಹೊರಗಡೆದೆಲ್ಲ ಸಾಮಾನು ತರೋದು, ತರಕಾರಿ ತರೋದು, ಗಿಡಕ್ಕೆ ನೀರು ಹಾಕೋದು, ಗಿಡ ಕತ್ತರಿಸೋದು ಎಲ್ಲ ಅಣ್ಣ ಮಾಡ್ತಾರೆ. ಪಲಾವ್ ಮಾಡೋಕ್ಕೆ ಹೇಳಿದ್ರಿ ಅಲ್ಲ ಅಮ್ಮ, ಪಲಾವ್ ಮಾಡಿಕೊಡ್ತೀನತ್ತ.
ಆಂಟಿ, ಏನು ತಿಂಡಿ ಮಾಡಬೇಕು ಅಂತ ನನ್ನ ಹತ್ರ ಕೇಳಲೇ ಇಲ್ಲ. ಏನೋ ಪಲಾವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ಯಾರನ್ನು ಕೇಳಿ ಡಿಸೈಡ್ ಮಾಡಿದ್ರಿ? ಅಮ್ಮನೂ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮತ್ತೆ ಯಾರು ಹೇಳಿದ್ರು ನಿಮಗೆ? ಅಣ್ಣ ಹೆಂಗೂ ಅಡುಗೆ ಮನೆಗೆ ಬಂದಿರಲ್ಲ, ಯಾರು ಹೇಳಿದ್ರು ನಿಮಗೆ ಪಲಾವ್ ಮಾಡೋಕ್ಕೆ?
ಹಿಮಮ್ಮ, ಇವರು ಅಶ್ವಿನಿ ಅಮ್ಮ ಹೇಳಿದ್ರಾ, ಹಾಗಾಗಿ ಪಲಾವ್ ಮಾಡೋಣ ಅಂತ ಅಂದೆ. ಯಾಕೆ ಬೇರೆ ತಿಂಡಿ ಮಾಡ್ಬೇಕಾ?
ನಿಮಗೆ ಯಾರು ಹೇಳಿದ್ದು ಅವ್ರನ್ನ ಕೇಳಿ ಡಿಸೈಡ್ ಮಾಡೋಕ್ಕೆ? ಒಂದು ನಮ್ಮಮ್ಮ ಹೇಳಬೇಕು, ಇಲ್ದಿದ್ರೆ ನಾನು ಅಥವಾ ನಮ್ಮ ಅಣ್ಣ ಹೇಳಬೇಕು. ಅದು ಬಿಟ್ಟು ಬೇರೆ ಯಾರು ಹೇಳಿದ್ರು ಏನು ತಿಂಡಿ ಮಾಡಂಗಿಲ್ಲ. ಎಲ್ಲ ಅಡುಗೆಗಳು ನಮ್ಮೂರು ಜನದ್ದು ಏನು ಹೇಳ್ತೀವೋ ಅದೇ ಡಿಸಿಷನ್ ಆಗಿರುತ್ತೆ. ಎಷ್ಟು ಸಲ ಹೇಳ್ಬೇಕು ನಿಮಗೆ? ಅವ್ರನ್ನ ಯಾಕೆ ಕೇಳಿದ್ರಿ ನೀವು?
ಅಲ್ಲ ಹಿಮಮ್ಮ, ಅವರು ಈ ಮನೆಯವರೇ ಅಲ್ಲ, ಹಂಗ ಕೇಳಿದೆ.
ಯಾರು ಹೇಳಿದ್ದು ಅವ್ರು ಈ ಮನೆಯವರು ಅಂತ? ನಾನು ಈ ಮನೆಯವಳು, ನಾನು ಏನು ಹೇಳ್ತೀನೋ ಅದೇ ಆಗಬೇಕು. ಪಲಾವೆಲ್ಲ ಬೇಡ, ಪುಳಿಯೋಗರೆ ಮಾಡಿ.
ಅಯ್ಯೋ ಅಮ್ಮ, ಹಾಗೆ ನೋಡಕ್ಕೆ ಹೋದರೆ ಈ ಮನೆಯವರು ಅಶ್ವಿನಿ ಅಮ್ಮನೇ ಅಮ್ಮ. ನೀವು ಮದುವೆ ಆಗೋ ತನಕ ಅಷ್ಟೇ ಇದು ನಿಮ್ಮ ಮನೆ, ಆಮೇಲೆ ನೀವು ಈ ಮನೆ ಬಿಟ್ಟು ಹೋಗೋರಲ್ಲ. ಹಾಗೆ ಎಲ್ಲ ಥರ ನೋಡಿದ್ರೆ ಅಶ್ವಿನಿ ಅಮ್ಮನ ಮನೆ ಅಮ್ಮ ಇದು.
ಏನ್ರಿ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ? ಅದು ಹೆಂಗ್ರಿ ಅವ್ರ ಮನೆ ಆಗತ್ತೆ? ಇದು ನನ್ನ ಮನೆ, ಯಾವತ್ತಿದ್ರೂ ಇದು ನಂದೇ ಮನೆ.
ಆಂಟಿ, ಸರಿ, ನೀವು ನೋಡಿ ಪುಳಿಯೋಗರೆ ಮಾಡ್ತೀರಾ ಏನು ಮಾಡ್ತೀರಾ ನೋಡಿ, ಪುಳಿಯೋಗರೆನೇ ಮಾಡಿ.
ಸರಿ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಆಂಟಿ. ಸರಿ ಅಮ್ಮ.
ಅದಕ್ಕೆ ನಿಮ್ಮದು ಬರ್ತಾ ಬರ್ತಾ ಓವರ್ ಆಗ್ತಾ ಇದೆ. ಏನು ನೀವು ಕೆಲಸದವರಿಗೆಲ್ಲ ಆರ್ಡ್ರ್ ಮಾಡೋದು, ಆ ತಿಂಡಿ ಮಾಡು ಈ ತಿಂಡಿ ಮಾಡು ಅನ್ನೋದು? ಈಗಲೂ ಅಷ್ಟೇ, ನಾನು ಮಾತಾಡ್ತಾ ಇದ್ದೀನಿ, ಕಳಿಸಿದ್ರಿ.
ನಿಂದು ಅಷ್ಟೇ, ತುಂಬ ಓವರ್ ಆಗ್ತಾ ಇದೆ. ನಾನು ಇಷ್ಟು ದಿನ ಹೋಗಲಿ ಪಾಪ ಸಣ್ಣ ಹುಡುಗಿ ಅಂತ ಸುಮ್ಮನೆ ಇದ್ದರೆ ಅತಿಯಾಗಿ ಆಡ್ತಿದ್ಯಾ ಅಲ್ಲ? ಏನಂದೆ? ಇದು ನಿಮ್ಮ ಮನೆ ಅಲ್ಲ ಅಂದ್ಯಲ್ಲ, ಮತ್ತಿನ್ಯಾರ ಮನೆನೇ? ನಿಮ್ಮ ಅಣ್ಣನ ನಾನು ಮದುವೆ ಆಗಿ ಬಂದಿದ್ದೀನಿ ತಾನೇ? ಮದುವೆ ಆಗಿ ಬಂದಮೇಲೆ ಇದು ನಂದು ಮನೆನೇ. ಏನಕ್ಕೆ ಹಿಂಗೆ ವಿಚಿತ್ರವಾಗಿ ಆಡ್ತಿದ್ಯಾ? ಅದು ಅವ್ರ ಮುಂದೆ ಎಲ್ಲ ಏನು ಹಂಗೆಲ್ಲ ಮಾತಾಡೋದು? ಅವ್ರು ಕೇಳಿದ್ರು ಪಾಪ ಏನು ತಿಂಡಿ ಮಾಡಲಿ ಅಂತ. ನಾನು ಪಲಾವ್ ಅದಕ್ಕಿಂತ ಮುಂಚೆನೇ ನಾನು ಹೇಳಿದ್ದೀನಿ, ಅತ್ತೆ ಹತ್ರ ಕೇಳಿ ಅಂದೆ. ಅವರಿಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂದಿದ್ದಕ್ಕೆ ಸರಿ ಹಂಗಾರೆ ಪಲಾವ್ ಮಾಡಿ ಅಂತ ಅಂದೆ. ಮತ್ತು ಈಗ ಹೆಂಗೋ ನಿಮ್ಮ ಅಣ್ಣನೂ ಆಫೀಸ್ಗೆ ಹೋಗಬೇಕು, ಅವ್ರಿಗೂ ಲೇಟ್ ಆಗುತ್ತೆ, ಹಾಗಾಗಿ ಬೇಗ ತಿಂಡಿ ಆಗಲಿ ಅಂತ ಪಲಾವ್ ಮಾಡಿ ಅಂದೆ. ಅದಕ್ಕೆ ನೀನೇನಿದು ಅವ್ರನ್ನ ಕೇಳಿ ಏನಕ್ಕೆ ಮಾಡೋದು ಅಂದರೆ, ಯಾಕೆ ನನಗೆ ಈ ಮನೆಗೆ ಏನು ಸಂಬಂಧ ಇಲ್ವಾ ಹಾಗಾದರೆ? ಏನು ಹಂಗೆ ಮಾತಾಡ್ತೀಯ ನೀನು? ಬೈತೀರಲ್ಲ, ತಡೀರಿ ಅಮ್ಮನ ಹತ್ರ ಹೇಳ್ಕೊಡ್ತೀನಿ. ಶೀ, ಅಳ್ತಾ ಇದ್ದಾಳೆ. ಇದ್ಯಾ ಮೆಂಟ್ಲು ಸಾವಾಸ ಗುರು.